ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಸಚಿವರು ಮಧು ಬಂಗಾರಪ್ಪನವರು ಏನೇನೋ ಪ್ರಲಾಪ ಮಾಡ್ತಿದ್ದಾರೆ. ಏನು ಮಾತಾಡ್ತಾರಂತ ಅವ್ರಿಗೆ ನೆನಪಿದೆಯೋ, ಜ್ಞಾನ ಇದೆಯೋ ನಂಗೆ ಅರ್ಥ ಆಗ್ತಾ ಇಲ್ಲ. ಅವರೊಬ್ಬ ಪ್ರಬುದ್ಧ ಹೆಸರಾಂತ ರಾಜಕಾರಣಿಯ ಮಗ. ಅವರು ಮಾತಾಡೋದು ತುಂಬ ಒಂಥರ ಏನೋ ಅಸಹ್ಯ ಅನ್ನಿಸ್ತಾ ಇದೆ, ಅಥವಾ ಪ್ರಬುದ್ಧತೆ ಏನೂ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಇಲ್ಲ ಅನ್ನೋದು ಪ್ರೂವ್ ಮಾಡ್ತಾ ಇದ್ದಾರೆ ಪದೇ ಪದೇ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಿಲ್ಲೆಯ ಆಡಳಿತವನ್ನು ನಡೆಸಬೇಕು, ಅಧಿಕಾರಿಗಳನ್ನು ಹಿಡಿತದಲ್ಲಿ ಇಟ್ಕೋಬೇಕು. ಆ ಮೂಲಕ ಮುಖ್ಯವಾಗಿ ರೈತರಿಗೆ ರಕ್ಷಣೆ ಕೊಡಬೇಕು, ಸುಗಮವಾಗಿ ಕಾನೂನು ಸುವ್ಯವಸ್ಥೆ ನಡೀಬೇಕು, ಇನ್ನು ಉಳಿದಿದ್ದ ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಕೊಡಬೇಕು. ರೈತರು ಇದೆ ಶಿವಮೊಗ್ಗ ಜಿಲ್ಲೆ ಚಿತ್ರಶೆಟ್ಟಿಹಳ್ಳಿಲಿ ಶರಾವತಿ ಮುಳುಗಡೆ ರೈತ ನಿಡಗೋಡು ರಾಮಪ್ಪ ಅಂತ ಮತ್ತು ಅವ್ರ ಮಗ ಸುಧಾಕರ ಅಂತ ಇಲ್ಲೆಲ್ಲ ಓಡಾಡ್ತಾನೆ ಎಲ್ಲರ ಜೊತೆಗೂ. ಆ್ಯಕ್ಚುಲಿ ಅವ ರಾಮಪ್ಪ ಕಾಂಗ್ರೆಸ್ಸೇ, ಮಗ ಸ್ವಲ್ಪ ನಮ್ಮ ಜೊತೆಗೆ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಓಡಾಡ್ತಾನೆ ಪೇಟೆಯಲ್ಲಿ. ಸ್ವಲ್ಪ ವಿದ್ಯಾವಂತ ಹುಡುಗ. ಅವ್ರದ್ದು 350 ಅಡಿಕೆ ಗಿಡನೂ ಕಡಿದು ಬಂದಿದ್ದಾರೆ, ಕಿತ್ತಾಕಿ ಬಂದಿದ್ದಾರೆ ಅರಣ್ಯ ಇಲಾಖೆ. ಶರಾವತಿ ಮುಳುಗಡೆ ರೈತರು ಮತ್ತು ಅನೇಕ ನ್ಯಾಯಾಲಯಗಳಲ್ಲಿ, ಬೇರೆ ಬೇರೆ 2-3 ನ್ಯಾಯಾಲಯಗಳಲ್ಲಿ ಕೂಡ ಆದೇಶವನ್ನು ತೆಗೆದುಕೊಂಡಿದ್ದಾರೆ. ಅಂಥ ಮುಳುಗಡೆ ರೈತರಿಗೆ ರಕ್ಷಣೆ ಕೊಡೋಕ್ಕಾಗ್ತಾ ಇಲ್ಲ. ಬರೀ ಶಿವಮೊಗ್ಗ ನಗರದ 10, 12, 18 ಕಿಲೋಮೀಟ್ರ್ ಆಗ್ತದೆ. 18 ಕಿಲೋಮೀಟ್ರ್ ದೂರದಲ್ಲಿ ಈ ಕೆಲಸ ನಡೆದಿದೆ. ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ದಾರೆ? ಇವರು ಕಂಬಳಿ ಹಾಕೊಂಡು ಪಾದಯಾತ್ರೆ ಮಾಡಿದ್ದು ಏನಾಯಿತು? ಸಾಗರ ತಾಲೂಕಿನ ಕೆರೋಡಿ ಅಂತ ಸರ್ವೆ ನಂಬರ್ 11 ಪಡವಗೋಡು ಗ್ರಾಮ ಪಂಚಾಯತಿಲಿ ಹಿರಳೆ ಬಡಿಗೇರ ತಿಮ್ಮಪ್ಪ ಅಂತ ಅವನು ಶುಂಠಿ ಕಿತ್ತು ಹಾಕ್ಯಾರ ಮೊನ್ನೆ. ಈಗ ಹೋಗ್ತೀವಿ, ಇವತ್ತು ನಾನು ಭೇಟಿ ಕೊಡ್ತೇನೆ, ನಾಳೆ ಭೇಟಿ ಕೊಡ್ತೇನೆ, ಎಲ್ಲರೂ ಹೋಗ್ತೇವೆ. ಶುಂಠಿ ಬೆಳೆದಿದ್ದನ್ನು ಶುಂಠಿ ಕಿತ್ತು ಹಾಕಿದ್ದಾರೆ. ಶುಂಠಿ ನೆಡೋರಿಗೆ ಏನು ಮಾಡ್ತಿದ್ರು ಅರಣ್ಯ ಇಲಾಖೆಯವರು? ಇದೊಂದು ಕಡೆ ಇರಲಿ. ಹೀಗೆ ಸಾಗರ ತಾಲೂಕಿನಲ್ಲಿ ನಡೆದಿದೆ. ಹಿಂದೆ ಹೇಳಿದ್ದೆ ನಾನು, ಸಾಗರ ತಾಲೂಕಲ್ಲೇ 7 ಜನ ರೈತರು 13 ದಿನ ಜೈಲಲ್ಲಿದ್ದರು. ಈ ಉಸ್ತುವಾರಿ ಸಚಿವರು, ಅಲ್ಲಿಯ ಶಾಸಕರ, ಈಗಿನ ಆಡಳಿತದಲ್ಲಿ ಅನೇಕ ಸಲ ಮುಂದೆ ಹಿಂದೆ ಕೂಡ ಹೇಳಿದ್ದೆ. ಅದಲ್ಲದೆ ಹೊಸನಗರ ತಾಲೂಕಿನ ಹೊಸವೇಲಿ ಅಡಿಕೆ ಮರ ಗಂಡು ಬಿಟ್ಟು ಫಲ ಬರ ಅಡಿಕೆ ಮರವನ್ನು ಕಡಿದ್ರು. ಅದು ಕೂಡ ತಮ್ಮ ಮಾಧ್ಯಮದಲ್ಲಿ ಬಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ದಾರೆ? ಹೊಸನಗರ ತಾಲೂಕಿನ ಹೊಸವೆ ಅಡಿಕೆ ಗಿಡ ನೆಟ್ಟು ಅದು ಬುಡ ಬಿಟ್ಟು ಅಂತ ಹೇಳ್ತೀವಿ ನಾವು. ಇಲ್ಲೆಲ್ಲ ರೈತರು ತಾವು ಇದ್ರ ಗೊತ್ತಾಗುತ್ತೆ ಬುಡ ಬಿಡೋದು ಅಂತ. ಬುಡ ಬಿಟ್ಟು ಅಡಿಕೆ ಮರ ಪರವಾಗಿಲ್ಲ, ತೋಟ ಬಂದಿದೆ ಅಂತೀವಿ, ಗಂಡು ಬಿಟ್ಟು ಅಂತ. ಹಾಗೆ ಫಸಲು ಬರೋ ಅಡಿಕೆ ಮರ ಕಡಿದ್ರು. ಉಸ್ತುವಾರಿ ಸಚಿವರು ಏನು ಮಾಡ್ತಿರು? ಅದೇನಾದ್ರು ಹೇಳಿದ್ರು ಕೂಡ ಒಂದು ಉಡಾಫೆ ಮಾತಾಡ್ತಾರೆ. ಈ ಹಿಂದೆ ಒಮ್ಮೆ ನಾನು ಹೇಳಿದೆ, 13 ದಿನ ಜೈಲಲ್ಲಿ ಇಟ್ಟಿದ್ರು ರೈತರನ್ನ. ಇವರು ಪುಣ್ಯಾತ್ಮ ಬಂಗಾರಪ್ಪನವ್ರ ಕ್ಷೇತ್ರದಲ್ಲಿ ಗೆದ್ದು ಮಗನಾಗಿ, ಅವರ ಮಗನಾಗಿ ಇವರು ಕ್ಲಬ್ಗಳನ್ನು ನಡೆಸ್ತಿದ್ದಾರೆ. 5 ಕ್ಲಬ್ಗಳು ನಡೀತಿದ್ದಾವೆ, ನಡೆಸ್ತಾರೆ ಅನ್ನೋಕ್ಕೆ ನಡೀತಿದ್ದಾವೆ ಅವ್ರ ಕ್ಷೇತ್ರದಲ್ಲಿ, ನಡೆಸ್ತಾರೆ ಅಂದ್ರೆ ತಪ್ಪಾಗ್ತದೆ. 5 ಕ್ಲಬ್ಗಳು ಹೊಸದಾಗಿ ಹಿಂದೆ ಇರಲಿಲ್ಲ. ನಾನು ಅಲ್ಲಿ 4 ವರ್ಷ MLA ಆಗಿದ್ದೆ, ಅವ್ರ ಅಣ್ಣ MLA ಆಗಿದ್ರು 4 ಬಾರಿ. ದೊಡ್ಡ ಸಾಹೇಬರು ಬಂಗಾರಪ್ಪನವರು 7 ಸಾರಿ MLA ಆಗಿದ್ರು, 4 ಬಾರಿ MP ಆಗಿದ್ರು. ಕಾರ್ಯಕ್ಷೇತ್ರ ಸೊರಬನೇ ಆಗಿತ್ತು, ಕ್ಲಬ್ಗಳು ಇರಲಿಲ್ಲ. ಈಗ 5 ಕ್ಲಬ್ಗಳು ಇದಾವೆ. ಆ ಕ್ಲಬ್ಗಳು ಬಂದ್ ಮಾಡ್ಸಪ್ಪ. ಮತ್ತೆ ಅದೇನು ಪಟ್ಟಣ ಅಲ್ಲ, ನಗರ ಅಲ್ಲ, ಮನರಂಜನೆಗೆ ಹೋದ್ರೆ ಸಂಜೆ ಹೊತ್ತಿಗೆ ಕೂತ್ಕೊಳ್ತಾರೆ. ಇಲ್ಲಿ ಯಾವ್ದೋ ನಿಮ್ದು ಸಿಟಿ ಕ್ಲಬ್ಬು, ಇನ್ಯಾವುದೋ ಕ್ಲಬ್ಬು, ಸೆಂಚುರಿ ಕ್ಲಬ್ ಎಲ್ಲ ದೊಡ್ಡ ದೊಡ್ಡ ಊರಲ್ಲಿ ಇರೋದು ಕೇಳಿದೀವಿ ನಾವು, ಇರ್ತಾವೆ. ಆದರೆ ಸೊರಬದಲ್ಲಿ ಯಾವುದೋ ಒಂದು ಪಟ್ಟಣ ಪಂಚಾಯತಿ ಇಲ್ಲ, ಬರೀ ಪಟ್ಟಣ ಪಂಚಾಯತಿ ಅಷ್ಟೇ, ಒಂದು ಪುರಸಭೆ ಇಲ್ಲ. ಈಗೊಂದು ಪುರಸಭೆ ಅಂತ ಮಾಡಿದ್ದಾರೆ, ಇನ್ನೂ ಅದು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಅಂತ ಹಳ್ಳಿಗಳ ತಾಲೂಕಿನಲ್ಲಿ ಕ್ಲಬ್ಗಳು ನಡೆಸ್ತೀರಿ ಅಂತ ಒಂದು ತಮ್ಮ ಮೂಲಕ ಮತ್ತು ನಮ್ಮ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದ್ದೆ. ಅದಕ್ಕೆ ಉತ್ತರ ಏನಿರೋದು? ಹಿಂಗೆ ಕೈ ಹಿಂಗೆ ಹಿಂಗೆ ಮಾಡಿ ಹುಷಾರ್ ಅಂತ ಹೇಳಿ ಹೆದರ್ಸಿ, ಮತ್ತೆ ನಾನು 48,000 ಓಟ ಗೆದ್ದಿದ್ದೀನಿ. ಹೌದು ಗೆದ್ದಿದ್ದೆ, ಯಾರಿಲ್ಲ ಅಂದ್ರೆ ಅದಕ್ಕೆ ನೀವು ಕ್ಲಬ್ ಬಂದ್ ಮಾಡ್ಸಪ್ಪ, ಅಷ್ಟೊಂದು ಸಪೋರ್ಟ್ ಮಾಡ್ಯಾರ ಅಂತ ಹೇಳಿದ್ದು. 48,000 ಓಟ ಗೆದ್ದಿದ್ದೀನಿ, ಅವ ಹಾಲಪ್ಪ ಅಲ್ಲಿ ಸೋತೇನೆ, ಅಲ್ಲಿ ಹೋಗಿ ಕೇಳಕ್ ಹೇಳಿ, ಅಲ್ಲಿ ಉತ್ತರ ಸೋತಲ್ಲಿ ಅಂತ ಕೇಳೋದಿದೆ. ಹೋರಾಟ ಮಾಡ್ತೀವಿ. ಗೆದ್ದೋರು ಏನ್ ಮಾಡ್ಬೇಕು? ಪುಣ್ಯಾತ್ಮ ಬಂಗಾರಪ್ಪನವ್ರ ಕ್ಷೇತ್ರ, ಅವ್ರ ಅಣ್ಣ ಕುಮಾರ್ ಬಂಗಾರಪ್ಪನ ಕ್ಷೇತ್ರ, ಅಲ್ಲಿ ಕ್ಲಬ್ ನಡೆಸ್ತೀವಿ ಅಂದ್ರೆ ಹಾಲಪ್ಪ 28,000 ಓಟಕ್ಕೆ ಅಲ್ಲ ಸೋತಿಯಾನೆ, 16,000 ಅವನು ಅಲ್ಲಿ ಸೋತಿದ್ದಾನೆ, ನಾನು 48,000 ಗೆದ್ದಿ ನಾನು. ಇದೊಂದು ಉತ್ತರವಾ? ತಮಗೆ ಕೇಳಿದ್ದಾರೆ, ನಾನು ನೋಡಿದೆ ನಿನ್ನೆ, ತಮಗೆ ಕೇಳಿದ್ದಾರೆ ಮಾಧ್ಯಮ ಸ್ನೇಹಿತರಿಗೆ. ಇದು ಒಬ್ಬ ಪ್ರಬುದ್ಧ ವಿದ್ಯಾಮಂತ್ರಿ, ಶಿಕ್ಷಣ ಸಚಿವನ ಬಾಯಲ್ಲಿ ಬರ್ತಕ್ಕಂಥ ಮಾತಾ. 40,000 45,000 ಗೆದ್ದು ಬಿಟ್ರೆ ಕ್ಲಬ್ಗಳನ್ನ ನಡೆಸ್ಬೋದು ಹಳ್ಳಿ ಹಳ್ಳಿಲಿ. 5 ಕ್ಲಬ್ ನಡೀತಿದ್ದಾವೆ ಸ್ನೇಹಿತರೆ.